ಚಿತ್ರರಂಗದಲ್ಲಿ ಕೆಲವು ಹೆಸರುಗಳು ಒಂದೇ ಸಿನಿಮಾದಿಂದ ಜನಮನ ಗೆದ್ದು ಬಿಡುತ್ತವೆ. ಅಂತಹ ಹೆಸರುಗಳಲ್ಲಿ Prithvi Ambar ಒಂದು. ದಿಯಾ ಸಿನಿಮಾದ ಮೂಲಕ ಮನೆ ಮಾತಾದ ಈ ನಟ ಈಗ ಹೊಸ ಹಾದಿ ಹಿಡಿದಿದ್ದಾರೆ. ಹೌದು, ಅವರು ನಟನೆಯಿಂದ ನಿರ್ದೇಶನದತ್ತ ಕಾಲಿಡುತ್ತಿದ್ದಾರೆ. ಅವರ ಮೊದಲ ನಿರ್ದೇಶನದ ಚಿತ್ರವೇ ಬುಲ್ಡಾಗ್. ದಿಯಾ ಚಿತ್ರದ ನಂತರ Prithvi Ambar ಅವರ ಹಾದಿ ಸುಲಭವಾಗಿರಲಿಲ್ಲ. ಆದರೆ ಪ್ರತಿ ಸಿನಿಮಾದಲ್ಲೂ ವಿಭಿನ್ನ ಪಾತ್ರಗಳನ್ನು ಮಾಡುತ್ತಾ ಬಂದಿದ್ದಾರೆ. ಜೂನಿ ಫಾರ್ ರಿಜಿಸ್ಟ್ರೇಷನ್, ಮತ್ಸ್ಯಗಂಧ, ಭುವನಂ ಗಗನಂ, ಕೊತ್ತಲವಾಡಿ ಈ ಎಲ್ಲ ಸಿನಿಮಾಗಳು ಅವರ ಕಲಾತ್ಮಕ ಹಾದಿಯ ಸಾಕ್ಷಿಗಳು. ಈಗ ಅವರು ನಟಿಸಿರುವ ಚೌಕಿದಾರ ಚಿತ್ರ ಬಿಡುಗಡೆಯಾಗಲು ಸಜ್ಜಾಗಿದೆ. ಜೊತೆಗೆ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಅಮೆರಿಕಾ ಅಮೆರಿಕಾ 2 ಕೂಡ ಕಾದಿದೆ. ಅಷ್ಟೇ ಅಲ್ಲ, ದಿಯಾ ಸಿನಿಮಾ ನಿರ್ದೇಶಕರ ಜೊತೆಗೆ ಮತ್ತೊಂದು ಸಿನಿಮಾ ಮಾಡುವ ಯೋಜನೆ ಇದೆ. ಇಷ್ಟೆಲ್ಲ ಬ್ಯುಸಿಯಾದರೂ Prithvi Ambar ತಮ್ಮ ಕನಸನ್ನು ಸಾಕಾರಗೊಳಿಸಿದ್ದಾರೆ. ಅವರು ನಿರ್ದೇಶನಕ್ಕೆ ಇಳಿದಿದ್ದಾರೆ. ಮೊದಲ ನಿರ್ದೇಶನದ ಚಿತ್ರಕ್ಕೆ ಅವರು ಕೊಟ್ಟಿರುವ ಶೀರ್ಷಿಕೆಯೇ ಬುಲ್ಡಾಗ್. ಈ ಶೀರ್ಷಿಕೆಯೇ ಕುತೂಹಲ ಹುಟ್ಟಿಸುವಂತಿದೆ. ಸಿನಿಮಾದ ಮುಖ್ಯ ಪಾತ್ರದಲ್ಲಿ ತಾಳ್ಮೆ, ಅನುಭವ ಮತ್ತು ಶಕ್ತಿಯ ಸಂಕೇತವಾದ ನಟ ಅರವಿಂದ್ ಬೋಳಾರ್ ಇದ್ದಾರೆ. ರಂಗಭೂಮಿ ಮತ್ತು ಸಿನಿರಂಗ ಎರಡರಲ್ಲೂ ತಮ್ಮದೇ ಆದ ಶೈಲಿಯೊಂದಿಗೆ ಗುರುತಿಸಿಕೊಂಡಿರುವ ಅವರು ಈ ಸಿನಿಮಾದಲ್ಲಿ ಸಂಪೂರ್ಣ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಸಿನಿಮಾವನ್ನು ನಿರ್ಮಿಸಿರುವವರು ಲಂಚುಲಾಲ್ KS. ಪ್ರೇಕ್ಷಕರ ಮನಸ್ಸಿಗೆ ಹೊಸತನ ನೀಡುವ ಪಾತ್ರಗಳಲ್ಲಿ ಅರವಿಂದ್ ಬೋಳಾರ್ ಅವರನ್ನು ನೋಡುವ ಅವಕಾಶ ಸಿಗಲಿದೆ. Prithvi Ambar ದೃಷ್ಟಿಕೋನವೇ ಬೇರೆ. ಅವರು ಕೇವಲ ತುಳು ಪ್ರೇಕ್ಷಕರಿಗೆ ಅಷ್ಟೇ ಅಲ್ಲ, ಕನ್ನಡ ಪ್ರೇಕ್ಷಕರಿಗೂ ಈ ಸಿನಿಮಾ ತಲುಪಬೇಕು ಎಂದು ಬಯಸುತ್ತಾರೆ. ಅದಕ್ಕಾಗಿ ಬುಲ್ಡಾಗ್ ಚಿತ್ರವನ್ನು ತುಳು ಮತ್ತು ಕನ್ನಡ ಎರಡು ಭಾಷೆಗಳಲ್ಲಿ ರಿಲೀಸ್ ಮಾಡುವ ಯೋಜನೆ ಮಾಡಿದ್ದಾರೆ. ಬುಲ್ಡಾಗ್ ಚಿತ್ರದ ಮೂಲಕ ಪೃಥ್ವಿ ಒಂದು ತಂಡವನ್ನು ರಚಿಸಿಕೊಂಡಿದ್ದಾರೆ. ಈ ತಂಡದ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಅವರು ಕನ್ನಡದಲ್ಲೂ ಸಿನಿಮಾ ನಿರ್ದೇಶಿಸಲು ಯೋಜನೆ ಮಾಡಿದ್ದಾರೆ. ಅಂದರೆ ದಿಯಾ ಮೂಲಕ ನಟನಾಗಿ ತೋರಿದವರೇ ಈಗ ನಿರ್ದೇಶಕನಾಗಿ ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡುವ ಸಾಧ್ಯತೆ ಇದೆ. ಇದು ಕನ್ನಡ ಪ್ರೇಕ್ಷಕರಿಗೆ ಖಂಡಿತ ಸಂತಸದ ಸುದ್ದಿ. ಹಾಗಿದ್ದರೆ ಈ ಸಿನಿಮಾದಿಂದ ಪ್ರೇಕ್ಷಕರು ಏನನ್ನು ನಿರೀಕ್ಷಿಸಬಹುದು? ಮೊದಲನೇದಾಗಿ Prithvi Ambar ಅವರ ನಿರ್ದೇಶನ ಶೈಲಿ ಹೇಗಿರಬಹುದು? ಇನ್ನು ಎರಡನೇದಾಗಿ ಅರವಿಂದ್ ಬೋಳಾರ್ ಯಾವ ಪಾತ್ರದಲ್ಲಿ ಯಾವ ರೀತಿ ಕಾಣಿಸಿಕೊಳ್ಳಬಹುದು? ಮೂರನೇದಾಗಿ ತುಳು ಹಾಗೂ ಕನ್ನಡ ಎರಡರಲ್ಲೂ ಚಿತ್ರ ಬಿಡುಗಡೆಯಾದರೆ ಪ್ರೇಕ್ಷಕರ ಪ್ರತಿಕ್ರಿಯೆ ಹೇಗಿರುತ್ತದೆ? ಈ ಪ್ರಶ್ನೆಗಳ ಉತ್ತರಗಳನ್ನು ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ನಟನಾಗಿ ಹೃದಯ ಗೆದ್ದ ಪೃಥ್ವಿ ನಿರ್ದೇಶಕನಾಗಿ ಮನಸ್ಸು ಗೆಲ್ಲಬಲ್ಲರ? ಬುಲ್ಡಾಗ್ ಚಿತ್ರದ ಘೋಷಣೆಯೇ ಸಾಕಷ್ಟು ಕುತೂಹಲ ಹುಟ್ಟಿಸಿದೆ. ಇನ್ನು ಮುಂದೆ ಕನ್ನಡ ಪ್ರೇಕ್ಷಕರಿಗೂ ಪೃಥ್ವಿ ನಿರ್ದೇಶನದ ಸಿನಿಮಾ ಸಿಗಲಿದೆ ಅನ್ನೋದು ಖಚಿತ. ನೀವು ಏನು ಭಾವಿಸುತ್ತೀರಿ? ಬುಲ್ಡಾಗ್ ಸಿನಿಮಾ ಯಶಸ್ವಿ ಆಗುತ್ತದೆಯಾ? Prithvi Ambar ನಿರ್ದೇಶನದಲ್ಲಿ ನೋಡಲು ನೀವು ಹೆಚ್ಚು ಕುತೂಹಲದಿಂದ ಕಾಯುತ್ತಿರುವ ಅಂಶ ಯಾವುದು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಸಿನಿಮಾದ ಅಪ್ಡೇಟ್ಸ್ಗಾಗಿ ನಮ್ಮನ್ನು ಹಿಂಬಾಲಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.